ಇನ್ನು ಸುದೀಪ್ ಅವರು ಈಗ ಕುರಿಗಾಯಿ ಹನುಮಂತನಿಗೆ ಮನೆಗೆ ಕರೆದಿದ್ದಾರೆ. ಈಗ ಮನೆಗೆ ಹೋದಂಥ ಹನುಮಂತನಿಗೆ ಕೊಟ್ಟ ಉಡುಗೊರೆ ಏನು ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಲವತ್ತು ದಿನಗಳ ಕಳೆದಂಥ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದಂಥ ಹನುಮಂತ ಈಗ ಗೆದ್ದು ಬೀಗಿದ್ದಾನೆ. ಉತ್ತರ ಕರ್ನಾಟಕದ ಪ್ರೀತಿಯನ್ನು ಕೂಡ ಗೆದ್ದಿದ್ದಾನೆ. ಇದೇ ಸಂದರ್ಭದಲ್ಲಿ ಹನುಮಂತನ ಮುಗ್ಧತೆಯಿಂದಲೇ ತಾನು ಗೆದ್ದಿದ್ದಾನೆ ಎಂಬುದು ಜನರ ಅಭಿಪ್ರಾಯವಾಗಿದೆ. ಹಾಗೆ ಹೈಯೆಸ್ಟ್ ಓಟ್ಗಳನ್ನು ಕೂಡ ಈತ ಪಡೆದುಕೊಂಡಿದ್ದ ಅಂತ ಹೇಳಲಾಗುತ್ತೆ. ಇದೇ ಸಂದರ್ಭದಲ್ಲಿ ಕೂಡ ಹನುಮಂತನ ಬಗ್ಗೆ ತ್ರಿವಿಕ್ರಮ್ ತಾಯಿಯವರು ಕೂಡ ತುಂಬಾ ಬೇಜವಾಬ್ದಾರಿಯಾಗಿ ಮಾತಾಡಿದ, ತನ್ನ ಮಗ ಒಳಗಡೆ ಆಟ ಆಡ್ತಿದ್ದ ಎಂಬುದನ್ನು ಕೂಡ ಅರಿವಿಲ್ಲದೆ ಮತ್ತು ಬಿಗ್ ಬಾಸ್ನ ಅನ್ನ ತಿಂದಿದ್ದೀವಿ ನಾವು ಎಂಬುದು ಒಂದು ಸಣ್ಣ ಅರಿವಿಲ್ಲದೆ ನನ್ನ ಮಗನೇ ಗೆಲ್ಲಬೇಕೆಂಬ ಸ್ವಾರ್ಥದಿಂದ ಮಾತಾಡ್ತಿದ್ದಾರೆ. ಜನಗಳ ಪ್ರೀತಿನೇ ಇಲ್ಲ. ತ್ರಿವಿಕ್ರಮ್ ಎಂಬುವನು ಯಾವನು ಅಂತಲೂ ಕೂಡ ಗೊತ್ತಿಲ್ಲ. ಬಿಗ್ ಬಾಸ್ಗೆ ಬಂದ ನಂತರವೇ ಗೊತ್ತಾಗಿದ್ದು ಎಂಬುದು ಒಂದು ಸಣ್ಣ ಅರಿವೇ ಕೂಡ ಇಲ್ಲ ಆ ತಾಯಿಗೆ ಅಂತ ಹೇಳ್ಬೋದು. ಇದೇ ಸಂದರ್ಭದಲ್ಲಿ ಅವ್ರು ಮಾತಾಡಿದಷ್ಟು ಮಾತಾಡಿ ಕುರಿಗಾಯಿ ಹನುಮಂತನಿಗೆ ತನ್ನದೇ ಆದಂಥ ಹೆಸರನ್ನು ಈಗಾಗಲೇ ಕ್ರಿಯೇಟ್ ಮಾಡಿದ್ದಾನೆ, ತನ್ನದೇ ಆದಂಥ ಹೆಸರನ್ನು ಕೂಡ ಮೂಡಿದ್ದಾನೆ ಅಂತ ಕೂಡ ಹೇಳ್ಬೋದು. ಇನ್ನು ಹನುಮಂತನಿಗೆ ಮನೆಗೆ ಕರೆದಂಥ ಸುದೀಪ್ ಅವರು ಐವತ್ತು ಸಾವಿರದೊಂದು ಚೆಕ್ಕನ್ನು ಕೂಡ ಕೊಟ್ಟಿದ್ದಾರೆ. ಕೊಟ್ಟು ಆತನಿಗೆ ಪ್ರೀತಿಯಿಂದ ಆಧಾರದ ಊಟನೂ ಕೂಡ ಮಾಡಿಸಿದ್ದಾರೆ. ತಮ್ಮ ಮನೇಲಿ ಇಟ್ಕೊಂಡು ಆತನಿಗೆ ಊಟವನ್ನು ಕೂಡ ಮಾಡಿಸಿದ್ದಾರೆ ಎಂಬ ಮಾಹಿತಿ ಕೂಡ ಬರ್ತದೆ. ಸದ್ಯಕ್ಕೆ ಕುರಿಗಾಯಿ ಹನುಮಂತ ತುಂಬಾ ಸಂತೋಷದಲ್ಲಿ.